ಮುಳುಗುಂದ ಗ್ರಾಮ ದೇವತೆಯರ ಟೋಪ ಜಾತ್ರಾ ಮಹೋತ್ಸವ ಅಚ್ಚುಕಟ್ಟಾಗಿ ಆಚರಣೆ ಮಾಡುವ ನಿಮಿತ್ತ ವಿಶೇಷ ಕಾರ್ಯಕರ್ತರ ಪಡೆ ಹಾಗೂ ಸೂಕ್ತ ಪೊಲೀಸ್ ಭದ್ರತೆಯ ಮೂಲಕ ಶಾಂತಿ ಸೌಹಾರ್ದತೆಯಿಂದ ಆಚರಣೆ ಮಾಡುವ ನಿಟ್ಟಿನಲ್ಲಿ ವಿಶೇಷ ಪೊಲೀಸ್ ಭದ್ರತಾ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆಯ ಮೂಲಕ ಕಲ್ಪಿಸಲಾಗಿದೆ ಎಂದು ಹಿರಿಯರಾದ ಅಶೋಕ್ ಸನಗೋಜಿ ತಿಳಿಸಿದರು. ಈ ಕುರಿತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ವಿವಿಧ ಸಮಿತಿಗಳು ಹಾಗೂ ಪೊಲೀಸ್ ಇಲಾಖೆ ನೀಡುವ ಸೂಚನೆಯನ್ನು ಎಲ್ಲರೂ ಪಾಲಿಸಬೇಕು ಎಂದರು.
3ನೇ ತಾರೀಕು ಬೆಳಿಗ್ಗೆ 8ರಿಂದ ಚಾಲೂ ಆಗ್ತೈತಿ ಅಂತೇಳಿ ನಾವು ಗ್ರಹಿಸ್ಕೊಂಡಿವಿ, ಅಂದ್ರೆ ತಿಳ್ಕೊಂಡಿದ್ದೀವಿ. 3ನೇ ತಾರೀಕು ಬೆಳಿಗ್ಗೆ 8 ಗಂಟೆಯಿಂದ ಚಾಲೂ ಆಗ್ತೈತಿ ಅಂದ್ರೆ ಅವತ್ತ 3ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ಮೋಟ್ರ್ ಸೈಕಲ್ ಸಮೇತ ಎಲ್ಲ ವಾಹನನೂ ಸಂಜೆ 7 ಗಂಟೆ ಮಟ್ಟ ಪಟ್ಟಣದ ಪ್ರಮುಖ ಬೀದಿಗೆ ಸಂಚಾರ ಇಲ್ಲ. ಊರು ಹೊರಗಿನ ರಸ್ತೆ ಏನದಾವು ಅವನು ಉಪಯೋಗ ಮಾಡಿಕೊಂಡು ಹೊರಗಿಂದ ಹೊರಗೆ ಜನಸಾಮಾನ್ಯರು ಸಂಚಾರ ಮಾಡಿ ಈ ಜಾತ್ರೆಗೆ ಸಹಕರಿಸಬೇಕು ಅಂಥೇಳಿ ಒಂದನೇ ವಿಚಾರ. ಜನಸಾಮಾನ್ಯರ ಹತ್ರ ಸಾವಿರಾರು ಮೋಟ್ರ್ ಸೈಕಲ್ ಅದಾವು, ಅವನ್ನ ಸೈಡ್ ಇಡಬೇಕು ಮುಂಜಾನೆ 6ರಿಂದ 7 ಗಂಟೆ ಮಟ್ಟ ಅಂತೇಳಿ. ಇದು ಮಸ್ಟ್ ಆ್ಯಂಡ್ should ಮಾಡಬೇಕು ಅಂತೇಳಿ ನಾವು ಬೆಳಗಿನ 6 ಗಂಟೆಯಿಂದ ಸಾಯಂಕಾಲ 7 ಗಂಟೆ ಮಟ್ಟ. ಇನ್ನು ಅಷ್ಟು ಮುಖ್ಯ ಹೊರಗೆ ಬಂದು ವಾಹನ ಊರನ್ನವ್ರು ಇರಲಿ, ಊರ್ಲಿಂದ ಬಂದ ಬೀಗರು ಇರಲಿ, ಜಾತ್ರೆ ಅಂದ್ರೆ ಭಾಳಷ್ಟು ವಾಹನ ಮುಳುಗುಂದಕ್ಕೆ ಎಂಟ್ರಿ ಕೊಡ್ತಾವೆ. ಎಂಟ್ರಿ ಕೊಡ್ತಾವೆ ಅಂದ್ರೆ ಬಸ್ ಸ್ಟ್ಯಾಂಡಿಗೆ ಬಂದು ಕೂಡಲೇ ಅವ್ಕೆ ಬ್ಯಾರಿಕೇಡ್ ಹಾಕಿರ್ತಾರೆ, ಸಾಹೇಬ್ರು ಅದ್ರಲ್ಲಿ ನಿಂದಿರ್ಸಿರ್ತಾರೆ, ನಮ್ಮ ಸಿಬ್ಬಂದಿ ನಮ್ಮ ವಾರಂಟಿಯರು ಅಲ್ಲಿ ಇರ್ತಾರೆ. ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಸೈಡ್ ಆಗ್ಬೇಕು. ಅವ್ರಿಗೆ ಅವಶ್ಯ ಇದ್ರೆ ಆ ಸಿದ್ದೇಶ್ವರ ಗುಡಿ ಕಡೆನೂ ರೋಡ್ ಸಿಗ್ತೈತಿ, ಈ ಕಡೆ ಚಿಂಚಲಿ ಕಡೆ ಹೋಗೋಕ್ಕೂ ರೋಡ್ ಸಿಗ್ತೈತಿ. ಊರಾಗ ಬರೋರು ಇದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್, ನಮ್ಮ ಆರೋಗ್ಯ ಆಸ್ಪತ್ರೆ ಅಲ್ಲಿ ಬೇಕಾದಷ್ಟು ಬೈಲೈತಿ, ಅಲ್ಲೇ ಪಾರ್ಕಿಂಗ್ ಮಾಡಬೇಕು, ನಡ್ಕೊತ ಊರಾಗ ಬರಬೇಕು ಅಂತ ಅವರಲ್ಲಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದು. ಇನ್ನು ಚಿಂಚಲಿ ಕ್ರಾಸ್ನ್ಯಾಗ ಬಂದವ್ರಿಗೆ ಈ ನೀಲ್ಗುಂದ ರೋಡು, ಸೋನ್ಗೋಜರ್ ಮಿಲ್ಲು, PMC, ಭಟ್ನಿಯವ್ರ ಮಿಲ್ಲು, ಕುರ್ತಕೋಟಿ ರೋಡು, ಬೇಕಂದ್ರೆ ಅಂಜುಮನ್ ಕಾಲೇಜು, ಈ ಊರ ಹೊರಗೆ ಏನು ಬೈಲದಾವು ಎಲ್ಲಿ ಸುರಕ್ಷಿತ ಇರ್ತೈತಿ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಅಲ್ಲಿಂದ ಅವ್ರ ಕಾಲ್ನಡಿಗೆಗಿಂದನ ಆ ಗುಡಿಗೆ, ಅವ್ರ ಬೀಗರ ಮನೆಗೆ ಅವ್ರ ಎಂಟ್ರಿ ಕೊಡಬೇಕು.
ಇದು ಸಂಜೆ ಮುಂದೆ 7 ಗಂಟೆಯಿಂದ ಮತ್ತೆ ಬೆಳಗಿನ 6 ಗಂಟೆ ಮಟ್ಟ ಎಲ್ಲ ವಾಹನಕ್ಕೂ ಮುಕ್ತ. ಮತ್ತೆ ಅದು ಟ್ರ್ಯಾಕ್ಟರ್ ಇರಲಿ, ಏನಾರ ಇರಲಿ, ಅದು ಸಂಜೆ 7 ಗಂಟೆ ನಂತರ ಎಲ್ಲರೂ ಅವ್ರವ್ರ ವಾಹನದಾಗ ಅಡ್ಡಾಡಕ್ಕೆ ಏನು ನಮ್ಮ ಜಾತ್ರಾ ಕಮಿಟಿಯಿಂದ ಏನು ತಕರಾರಿಲ್ಲ ಅಂಥೇಳಿ ಅವ್ರಿಗೆ ಹೇಳ್ತೀವಿ. ಇಷ್ಟೇ ಮುಂಜಾನೆ 6ರಿಂದ 7 ಗಂಟೆ ಮಟ್ಟ ಸಂಚಾರ ಬಂದು ರಾತ್ರಿ ಸಂಜೆ ಮುಂದೆ 7 ಗಂಟೆಯಿಂದ ಬೆಳಗಿನ 6 ಗಂಟೆ ಮಟ್ಟ ಎಲ್ಲ ಮೊದಲೇ ಹೆಂಗಿರ್ತೈತಿ ಹಂಗೆ ನಡೆಸ್ಕೊಂಡು ಹೋಗ್ಬೇಕು ಅಂಥೇಳಿ ಆ ಜನಸಾಮಾನ್ಯರಿಗೆ ನಿಮ್ಮ ಮುಖಾಂತರ ತಿಳ್ಸಕ್ಕೆ ಬಯಸ್ತೇವೆ. ಇನ್ನು ಊರಾಗಿರೋ ಎಲ್ಲ ಸದ್ಭಕ್ತರು, ಊರಾಗಿರೋ ಮಂದಿ ಏನೇನು ಜಾತ್ರೆಗೆ ಕೂಡಿರ್ತೈತಿ, ಆ ಕೂಡಿದ ಮಂದಿಗೆ ನಿಮ್ಮ ಕಡೆಯಿಂದ ಒಂದು ಸೂಚನೆ ಹೋಗ್ಬೇಕಾಗೈತಿ. ನಾವು ಸುಮಾರು 32 CCTV ಈ ಊರು ತುಂಬ ಕನೆಕ್ಷನ್ ಮಾಡಿದ್ದೀವಿ. ಅದು ನಾಳೆ 2ನೇ ತಾರೀಕು ಸಂಜೆ 5 ಗಂಟೆಯಿಂದ ಕೆಲಸ ಚಾಲೂ ಮಾಡ್ತಾವೆ. ಅವ್ರಿಗೆ ತಿಳಿಯೋಂಗೆ ನೀವು ಬರಿಬೇಕು. CCTV ಕಣ್ಗಾವಲಿನಲ್ಲಿದ್ದೀರಿ, ಎಚ್ಚರದಿಂದ ವರ್ತಿಸಿ ಅಂಥೇಳಿ ಇದೊಂದು ಟೈಟಲ್ ಮಾಡಿ ನೀವು ಆ ಜನರಿಗೆ ಮೆಸೇಜ್ ಕೊಡಬೇಕು ಅಂಥೇಳಿ ನಿಮ್ಮ ಮುಖಾಂತರ ನಾವು ಕೇಳ್ತೀವಿ. ಇಷ್ಟು ಎಲ್ಲ ಕೆಲಸ ಮುಗಿದಿಂದ ಈ ನಮ್ಮ ಜಾತ್ರೆ ಬಗ್ಗೆ ಏನು ಇನ್ನಷ್ಟು ಏನು ಸುಧಾರಣೆ ಆಗ್ಬೇಕಾಗೈತಿ. ಇಲ್ಲಿ ಸಾಹೇಬರು ಬಂದಾರ, ಅವರು ಹೇಳಿ, ನಮ್ಮ ಊರು ಹಿರಿಯರು ಅದಾರ, ಅವರು ತಿಳಿಸ್ಲಿ, ಈ ಜಾತ್ರೆ ವಿಷಯದ ಬಗ್ಗೆ ತಿಳಿ ಮಾಡಬೇಕು ಅಂಥೇಳಿ. ಇಷ್ಟರ ಮೇಲೆ ಈಗ ನಾವು 4 ದಿನ ಜಾತ್ರೆ ಏನು ಮಾಡ್ತೀವಲ್ಲ, ಆ 4 ದಿನನೂ ನಾನ್ ವೆಜ್ ರಹಿತ ಅಂತೇಳಿ ಮಾಡ್ಕೊತ ಬಂದೀವಿ. ಆ ನಾನ್ ವೆಜ್ ರಹಿತ ಅಂತೇಳಿನೂ ಈಗ ನಾವು ಅಲ್ಲಿ ಅನೌನ್ಸ್ ಮಾಡಾಕತ್ತೀವಿ. ಎಗ್ ರೈಸ್ ಸಹಿತ ನಾನ್ ವೆಜ್ ವ್ಯಾಪಾರ ಎಲ್ಲ ಬಂದ್ ಇಡಬೇಕು ಅಂತೇಳಿ ನಾವು ತಿಳಿಸ್ತಾನೆ ಅದೀವಿ. ನೀವು ಅದನ್ನು ಹೆಡ್ಲೈನ್ ಮಾಡಬೇಕು. ಮಾಡಿ ಆ ಜನರಿಗೆ ನಾಳೆ 2ನೇ ತಾರೀಕು ನಂತರ ಇನ್ನು ಬೆಳಿಗ್ಗೆ 3ನೇ ತಾರೀಕಿಗೆ ಎಲ್ಲರೂ ಸ್ವಚ್ಛತೆ ಕಾಪಾಡಬೇಕು. ಮನೆ ಮುಂದೆ ಇರುವೆಲ್ಲ ಟ್ರ್ಯಾಕ್ಟ್ರು, ಕುಂಟಿ, ರಂಟಿ, ರೈತಾಕಿ ಊರು ಯಾವುದೇ ಸಲಕರಣೆ, ರೈತನ ಸಲಕರಣೆ ಇದ್ರೆ ಆ ಗಟ್ರ ಬಿಟ್ಟು ಒಳಗಿರ್ಬೇಕು, ಹೊರತಾಗಿ ಗಟರದಿಂದ ಹೊರಗಿದ್ರೆ ನಮ್ಮ ಜಾತ್ರೆಗೆ ಅನಾನುಕೂಲ ಆಗ್ತೈತಿ ಅಂತೇಳಿ ಒತ್ತಿ ಒತ್ತಿ ಹೇಳ್ಬೇಕಾಗ್ತೈತೆ.
ಮುಳುಗುಂದ ಪೊಲೀಸ್ ಠಾಣಾ ಪಿಎಸ್ಐ ಡಿಎಂ ಮುಲ್ಲಾ ಮಾತನಾಡುತ್ತಾ, ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಜನರು ಪಾಲ್ಗೊಳ್ಳುವ ನಿಮಿತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಶೇಷ ಪೊಲೀಸ್ ಪಡೆ ಹಾಗೂ ಗೃಹ ರಕ್ಷಕ ದಳ ನೇಮಿಸಲಾಗಿದೆ ಎಂದರು.
ಮುಳುಗುಂದ ಗ್ರಾಮದೊಳಗೆ ದೊಡ್ಡ 15 ವರ್ಷಕ್ಕೊಮ್ಮೆ ದೊಡ್ಡ ಪ್ರಮಾಣದೊಳಗೆ ಶ್ರೀ ದುರ್ಗಾದೇವಿ ಜಾತ್ರಾ ಪ್ರಯುಕ್ತ ನಾವು ಪೊಲೀಸ್ ಇಲಾಖೆಯಿಂದ ಕೂಡ ಸಾಕಷ್ಟು ಬಂದೋಬಸ್ತಿಯನ್ನು ಮಾಡ್ಕೊಂಡಿದ್ದೀವಿ. ಈಗ ನಮ್ಮಲ್ಲಿಂದ ನಾಳೆ ಮಾನ್ಯ CM Saheb ಬರೋದ್ರಿಂದ ನಮ್ಮಲ್ಲೇ ಸ್ವಲ್ಪ ಸಿಬ್ಬಂದಿ ನಾಳೆ ಕಮ್ಮಿ ಕೊಟ್ಟಿದ್ದಾರೆ. ಅದ ಪ್ರಯುಕ್ತ ನಾಳೆ 4ನೇ ತಾರೀಕಿಂದ ನಾವು ಕೇಳಿದಂಥ ಸಿಬ್ಬಂದಿ 200 ಮಂದಿ ಸಿಬ್ಬಂದಿನ ನಾವು ತರಿಸ್ತಾ ಇದ್ದೀವಿ. PSI 3 ಮಂದಿ ಬರ್ತಾರೆ, ಗದಗು, ಸಿರಹಟ್ಟಿ, ಲಕ್ಷ್ಮೇಶ್ವರಿಂದ. ಮತ್ತು ನಮ್ಮಲ್ಲಿಂದ ಒಂದು CPI, ಒಂದು PSI ನಾವಿದ್ದೀವಿ ಇಲ್ಲಿ. ಒಟ್ಟು ಟೋಟಲ್ 4 PSI, ಒಂದು CPI, HCRPC 22 ಬರ್ತಾರೆ. HCRPC 22 ಮತ್ತು ASI 4 ಬರ್ತಾವೆ. ಮತ್ತು ನಮ್ಮಲ್ಲೇ DR ಪಾರ್ಟಿನೂ ಬರ್ತದೆ ನಮ್ಮದು. ಮತ್ತು ಹೋಮ್ಗಾರ್ಡ್ಸನ್ನ ನಾಳೆ ಕೊಡ್ತೀವಿ ಅಂತ ಹೇಳಿದ್ರೆ, ಆದರೆ ಡಿಕ್ಲೇರ್ ಆಗಿ CM ಸಾಹೇಬರು ಗದಗ 3ನೇ ತಾರೀಕಿಗೆ ಬಂದು ಹೋಗಿಂದ 4ನೇ ತಾರೀಕಿಂದ ಎಲ್ಲ ಸಿಬ್ಬಂದಿನೂ ಈ ಕಡೆ ಮುಳುಗುಂದಕ್ಕೆ ಡೈವರ್ಟ್ ಮಾಡ್ತಾರೆ. ಮತ್ತು ಮೇಲಾಗಿ ನಾಳೆ ನಮ್ಗೆ 3ನೇ ತಾರೀಕಿಗೆ ಹೋಮ್ಗಾರ್ಡ್ಸ್ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಆದ್ರೆ.